ರಂಗಸಂಪದ ಸುವರ್ಣ ಸಂಭ್ರಮ ಬೆಂಗಳೂರು ಹಾಗೂ ಸ್ಪಂದನ ಸಾಗರ ಇವರ ಸಹಕಾರದೊಂದಿಗೆ ನಟಿ ಉಮಾಶ್ರೀ ಅಭಿನಯದ ಶರ್ಮಿಷ್ಠೆ ಎಂಬ ಏಕವ್ಯಕ್ತಿ ಅಭಿನಯದ ನಾಟಕವನ್ನು ಆಯೋಜನೆ ಮಾಡಲಾಗಿದೆ. ಈ ನಾಟಕವು ಜನವರಿ ಹತ್ತರಂದು ನಡೆಯಲಿದ್ದು, ಸಾಗರದ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಪ್ರಾರಂಭವಾಗಲಿದೆ ಎಂದು ಪ್ರತಿಭಾ ರಾಘವೇಂದ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ವೃತ್ತಿ ರಂಗಭೂಮಿ, ಹವ್ಯಾಸಿ ರಂಗಭೂಮಿ, ಆ, ಕಿರುತೆರೆ, ಸಿನಿಮಾ ಎಲ್ಲದರಲ್ಲೂ ಕೂಡ ಆಕೆ ಆಕೆ ಅಭಿನಯವನ್ನ ನಾವು ನೋಡ್ತಾನೆ ಬಂದಿದ್ದೇವೆ. ಆ, ಪ್ರಸ್ತುತವಾಗಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಆಗಿದ್ದಾರೆ. ಈ ಹಿಂದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದು ನಮ್ಮೆಲ್ಲರ ಗಮನದಲ್ಲಿದೆ. ಇಷ್ಟೆಲ್ಲ ಆ, ಬದುಕಿನ ಬೇರೆ ಬೇರೆ ಆಯಾಮಗಳ ರಾಜಕಾರಣದ ನಡುವೆ ಕೂಡ ಈ ಇಳಿ ವಯಸ್ಸಿನಲ್ಲೂ ಆಕೆ ರಂಗಭೂಮಿಯ ಪಾತ್ರವನ್ನ ನಿರ್ವಹಿಸ್ತಾ ಬಂದು ಇದೀಗ ಆ, ಇಪ್ಪತ್ತೇಳು ಕಡೆ, ಮೈಸೂರು, ಬೆಂಗಳೂರು, ತೀರ್ಥಹಳ್ಳಿ, ಶಿವಮೊಗ್ಗ, ದಾವಣಗೆರೆ ಇತ್ಯಾದಿ ಎಲ್ಲ ಕಡೆ ಪ್ರದರ್ಶನ ನಡೆದು ಇದು ಇಪ್ಪತ್ತಾರನೇ ಪ್ರಯೋಗ ನಡೀತಾ ಇದೆ. ಅದರ ಮರುದಿನ ಮತ್ತೆ ಶಿವಮೊಗ್ಗದಲ್ಲಿ ಮತ್ತೊಂದು ಪ್ರದರ್ಶನ ಕೂಡ ಕಾಣ್ತಾ ಇದೆ. ಆ, ಆ ಕಾರಣಕ್ಕಾಗಿ ಉಮಾಶ್ರೀ ಅವರನ್ನ ಪ್ರೀತಿಸೋರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲೂ ಹೆಣ್ಮಕ್ಳು ಬಹಳ ಅವ್ರನ್ನ ನೋಡ್ಬೇಕು ಅನ್ನೋ ತವಕದಲ್ಲಿ ಇರ್ತಾರೆ. ಹೆಚ್ಚು ಹೆಚ್ಚು ಜನ ಪ್ರೇಕ್ಷಕರು ಬಂದು ನಾಟಕವನ್ನ ನೋಡೋದ್ರ ಮೂಲಕ ಆ, ಉಮಾಶ್ರೀ ಅವರನ್ನ ನೋಡೋದು ಮತ್ತೆ ಅವರ ನಟನೆಯನ್ನ ನೋಡೋದು ಸಾಕಾರಗೊಳಿಸ್ಕೋಬೇಕು ನಿಮ್ಮ ಮೂಲಕ. ಕನ್ನಡ ರಂಗಭೂಮಿಯಲ್ಲಿ ಇತ್ತೀಚೆಗೆ ಹಲವಾರು ನಾಟಕಗಳನ್ನ ರಚಿಸಿದಂತಹ, ಮೂಲತಃ ಬೆಂಗಳೂರಿನವರಾದ ಕನ್ನಡ ಹಾಸನದವರು, ಆ, ಬೇಲೂರಿನವರು, ಕನ್ನಡ ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂತಹ ಬೇಲೂರು ರಘುನಂದನ್ ಅವರು ಈ ನಾಟಕವನ್ನ ರಚನೆ ಮಾಡಿದ್ದಾರೆ. ಹಾಗೆ ನಮ್ಮವರೇ ಆದಂತಹ ಸಾಗರ ತಾಲೂಕಿನ ಕೃಷಿ ಕುಟುಂಬದಿಂದ ಬಂದು ಆ, ದೇಶ ಕಂಡ ಆ, ಅತ್ಯುನ್ನತ ಆ, ನಿರ್ದೇಶಕ, ರಂಗ ನಿರ್ದೇಶಕರಾದಂತಹ ಚಿದಂಬರರಾವ್ ಜಂಬೆ ಅವರು ಈ ನಾಟಕವನ್ನ ನಿರ್ದೇಶನ ಮಾಡಿದ್ದಾರೆ. ಮತ್ತೊಂದು ವಿಶೇಷ ಅಂದ್ರೆ ಈ ನಾಟಕದ ಆ, ಪ್ರಥಮ ಹಂತದ ತಾಲೀಮು ನಮ್ಮೂರಿನಲ್ಲೇ ನಡೆದಿತ್ತು. ಸಾಗರದಲ್ಲೇ ಈ ನಾಟಕವನ್ನ ಮೊದಲು ಕಟ್ಟಿಕೊಂಡಿದ್ದು, ಅಡಿಪಾಯ ಆಗಿದ್ದು, ಆ, ಅದು ಒಂದು ಬಹಳ ವಿಶೇಷ. ಆ ನೆಲೆಯಲ್ಲಿ ಉಮಾಶ್ರೀ ಮೇಡಮ್ ಅವ್ರಿಗೆ ಸಾಗರದಲ್ಲಿ ಒಂದು ಪ್ರದರ್ಶನ ಆಗ್ಲೇಬೇಕು, ಸಾಗರದ ಪ್ರೇಕ್ಷಕರು ಈ ನಾಟಕವನ್ನ ನೋಡಬೇಕು ಅನ್ನೋದು ಅವರಿಗೆ ಬಹಳ ದೊಡ್ಡ ಕನಸು. ಅದು ಈಡೇರ್ತಾ ಇದೆ. ಈ ಮೂಲಕವಾಗಿ ನಮ್ಮ ಆ, ಸ್ಪಂದನ ತಂಡ ಪುಟ್ಟ ಒಂದು ಸಹಕಾರವನ್ನು ನೀಡ್ತಾ ಇದೆ. ಸ್ಥಳೀಯವಾಗಿ ಪ್ರಚಾರದ ವಿಷಯ ಇರ್ಬೋದು, ಪತ್ರಿಕಾಗೋಷ್ಠಿ ಇರ್ಬೋದು, ಈ ತರದ ವಿ- ವಿಚಾರದಲ್ಲಿ ಸಹಕಾರ ನೀಡ್ತಾ ಇದೆ. ಹಣಕಾಸಿನ ಸಹಕಾರ ನಾವ್ಯಾರು ಮಾಡ್ತಾ ಇಲ್ಲ. ಕಾರಣ ನಮ್ದೇ ಇತ್ತೀಚೆಗೆ ಒಂದು ನಾಟಕ ಆಗಿತ್ತು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಆ ನೆಲೆಯಲ್ಲಿ ಅವರೇ ಬಂದು ಇಲ್ಲಿ ರಂಗಸಂಪದ ತಂಡವೇ ಬಂದು ಆಯೋಜನೆ ಮಾಡಿ ಎಲ್ಲ ಸಂಪೂರ್ಣ ಹಣಕಾಸು ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಟಿಕೆಟಿನ ದರ ಇನ್ನೂರು ರೂಪಾಯಿಯನ್ನ ಇಟ್ಟಿದ್ದಾರೆ. ಸ್ಥಳೀಯವಾಗಿ ನಮ್ಗದು ಭಾರ ಅನಿಸ್ಬೋದು, ಆದ್ರೆ ಅಲ್ಲಿಂದ ಬಂದು ಅವರು ಪ್ರತಿಯೊಂದು ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಟಿಕೆಟ್ ಅನ್ನ ಕೊಂಡುಕೊಂಡು ನೋಡೋದ್ರ ಮೂಲಕ ಅಷ್ಟು ದೂರದಿಂದ ಬಂದು ಇಲ್ಲಿ ಅಭಿನಯಿಸ್ತಿರ್ತಕ್ಕಂತಹ ಒಂದು ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಇನ್ನು ಉಮಾಶ್ರೀ ಅವರನ್ನ ಪರಿಚಯ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ಕಳೆದ ಐವತ್ಮೂರು ವರ್ಷಗಳಿಂದ ಬೆಂಗಳೂರಿನಲ್ಲಿ ನಿರಂತರವಾಗಿ ರಂಗ ಚಟುವಟಿಕೆಗಳನ್ನ ನಡೆಸ್ಕೊಡ್ತಾ ನಡೆಸ್ಕೊಂಡು ಬಂದಿದೆ. ಐವತ್ಮೂರು ವರ್ಷಗಳಲ್ಲಿ ಅನೇಕ ದಿಗ್ಗಜ ರಂಗಭೂಮಿಯ ನಿರ್ದೇಶಕರು ಪ್ರಸನ್ನ ಅವರು, ನಾಗೇಶ್ ಅವರು, ಆ, ನಾಗಾಭರಣ ಅವರು, ವಿ ಸುರೇಶ್ ಅವರು ಮುಂತಾದ ಅನೇಕ ಆ, ಪ್ರಮುಖ ನೆಲೆಗಟ್ಟಿನಲ್ಲಿರ್ತಕ್ಕಂಥ ನಿರ್ದೇಶಕರು ಹಲವಾರು ನಾಟಕಗಳನ್ನ ಆ, ರಂಗಸಂಪದದಲ್ಲಿ ನಿರ್ದೇಶಿಸಿದ್ದಾರೆ. ಆ, ಟ್ಯಾಗೂರ್ ಅವರ ಆ, ರವೀಂದ್ರನಾಥ್ ಟ್ಯಾಗೂರ್ ಅವರ ಕಾದಂಬರಿ ಘರ್ಬೇರೆಯನ್ನ ರಂಗಸಂಪದ ಐವತ್ತನೇ ವರ್ಷಕ್ಕೆ ಕಾಲಿಟ್ಟಾಗ ಕೂಡ ನಾಟಕ ರೂಪಕ್ಕೆ ಆ, ತಂದಿತ್ತು. ಆ, ಇದೀಗ ಈ ನಾಟಕ ಶರ್ಮಿಷ್ಠೆ ಎಂಬ ನಾಟಕವನ್ನ ಪ್ರಸ್ತುತಪಡಿಸ್ತಾ ಇದೆ. ಬಹಳ ವಿಶೇಷ ಅಂದ್ರೆ ಆ, ಏನು ನಮ್ಮ ಉಮಾಶ್ರೀ ಅವರು ವೃತ್ತಿ ರಂಗಭೂಮಿಯಲ್ಲಿ, ಹವ್ಯಾಸಿ ರಂಗಭೂಮಿಯಲ್ಲಿ, ಸಿನಿಮಾ ರಂಗದಲ್ಲಿ, ಕಿರುತೆರೆಯಲ್ಲಿ ಆ, ನಟನೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ನಾಡು ಕಂಡ ಶ್ರೇಷ್ಠ ನಟಿಯವರು. ಅನೇಕ ರಾಜ್ಯ, ಆ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅವರು ಹವ್ಯಾಸಿ ರಂಗಭೂಮಿಯಲ್ಲಿ ಆ, ಹವ್ಯಾಸಿ ರಂಗಭೂಮಿಯನ್ನು ಶುರು ಮಾಡಿದ್ದು ಇದೇ ರಂಗಸಂಪದ ತಂಡದಿಂದ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ. ಅದೇ ತಂಡದಿಂದ ಅವರು ಈಗ ಏಕವ್ಯಕ್ತಿ ಪ್ರಯೋಗವನ್ನ ಆ, ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ನಾಟಕದ ಆ, ಕಥಾವಸ್ತುವನ್ನ ಎರಡೇ ಸಾಲಿನಲ್ಲಿ ಹೇಳ್ಬೇಕು ಅಂದ್ರೆ, ಇದೊಂದು ಅತ್ಯಂತ ಸಂಕೀರ್ಣ ವ್ಯಕ್ತಿತ್ವವುಳ್ಳಂತಹ ಒಂದಿಷ್ಟು ಆ, ವ್ಯಕ್ತಿಗಳನ್ನ ಪರಿಚಯಿಸ್ತಾ ಹೋಗುತ್ತೆ. ನಾವು ಈಗಾಗಲೇ ಆ, ಓದಿರ್ತೇವೆ, ಯಯಾತಿ ಮತ್ತು ಪುರು ಶರ್ಮಿಷ್ಠೆಯವರ ಕಥೆಗಳನ್ನ ಓದಿದ್ದೇವೆ. ಇವತ್ತಿಗೂ ಕೂಡ ಶರ್ಮಿಷ್ಠೆಯ ಪಾತ್ರ ಒಂದು ರೀತಿಯಲ್ಲಿ ಪ್ರಸ್ತುತವಾಗಿದೆ. ಯಯಾತಿ, ಪುರು, ಶರ್- ಶರ್ಮಿಷ್ಠೆಯರ ನಡುವೆ ನಡೆಯುವಂತಹ ಒಂದು ತ್ರಿಕೋನ ಸಂಘರ್ಷವನ್ನ ಇಲ್ಲಿ ಆ, ನಾಯಕಿ ಆ, ಪ್ರಸ್ತುತಪಡಿಸ್ತಾ ಹೋಗ್ತಾಳೆ. ಯಾಕೆಂದ್ರೆ ವರ್ತಮಾನದ ನೆಲೆಯಲ್ಲಿ ಶರ್ಮಿಷ್ಠೆ ನಿಂತಿರ್ತಾಳೆ, ಆದ್ರೆ ಭೂತಕಾಲದ ತಾರುಣ್ಯದ ಭ್ರಮೆಯನ್ನ ಹೊತ್ಕೊಂಡು ಯಯಾತಿ ಇರ್ತಾನೆ. ಅವನು ಚಿರಯೌವನವನ್ನ ವರವಾಗಿ ಪಡೆದಿರೋ ಕತೆ ನಿಮ್ಗೆಲ್ರಿಗೂ ಗೊತ್ತಿದೆ. ಈ ಒಂದು ಸಂಘರ್ಷವನ್ನ, ತಾಕಲಾಟವನ್ನ ಹೇಗೆ ಪರಿಹರಿಸ್ತಾಳೆ ಶರ್ಮಿಷ್ಠೆಯಾಗಿ ಅನ್ನೋದು ಇಂತಹ ಹಲವಾರು ಪಾತ್ರಗಳನ್ನ ಕಟ್ಟಿಕೊಂಡು ಆ, ಉಮಾಶ್ರೀ ಅವರು ಏಕವ್ಯಕ್ತಿಯನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಬರೀ ಹತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಉಮಾಶ್ರೀ ಅವರ ಅಭಿನಯದ ನ- ಬೆಂಗಳೂರಿನ ರಂಗತಂಡ ರಂಗಸಂಪದ ಪ್ರಸ್ತುತಪಡಿಸುವ ಚಿದಂಬರರಾವ್ ಜಂಬೆ ನಿರ್ದೇಶನದ ಬೇಲೂರು ರಘುನಂದನ್ ರಚನೆಯ ನಾಟಕ ಶರ್ಮಿಷ್ಠೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ಒಂದು ಸಲುವಾಗಿ ಪತ್ರಿಕಾಗೋಷ್ಠಿಯನ್ನ ಕರೆದಿರೋದು. ಮೊದಲನೇದಾಗಿ ರಂಗಸಂಪದದ ಬಗ್ಗೆ ಎರಡು ಮಾತನ್ನು ಹೇಳಕ್ಕೆ ಇಷ್ಟ.